ಆಕಾಶವಾಣಿ ಹಾಸನ.
ಆರೋಗ್ಯದ ಉಪಯುಕ್ತ ಸಂಗತಿಗಳನ್ನು ತಿಳಿಸುವ ಕಾರ್ಯಕ್ರಮ ಆದಿಚುಂಚನಗಿರಿ ಆರೋಗ್ಯವಾಣಿ. ಕೇಳಿ ಕಾರ್ಯಕ್ರಮ ಆದಿಚುಂಚನಗಿರಿ ಆರೋಗ್ಯವಾಣಿ.
ಆತ್ಮೀಯ ಕೇಳುಗರಿಗೆಲ್ಲ ನಮಸ್ಕಾರ. ನಿಮ್ಮೆಲ್ಲರಿಗೂ ಇಂದಿನ ಆದಿಚುಂಚನಗಿರಿ ಆರೋಗ್ಯವಾಣಿ ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ. ಕೇಳುಗರೆ, ಇಂದಿನ ಕಾರ್ಯಕ್ರಮದಲ್ಲಿ ಮೂತ್ರಪಿಂಡದ ಸಮಸ್ಯೆಗಳು ಹಾಗೂ ಚಿಕಿತ್ಸೆ ಈ ಕುರಿತು ಮಾಹಿತಿಯನ್ನ ಮಾಡಿಕೊಡಲಿದ್ದಾರೆ ತಜ್ಞ ವೈದ್ಯರಾದ ಡಾಕ್ಟರ್ ಅನಿಲ್ ಕುಮಾರ್ ಬಿ ಟಿ. ಇವರೊಂದಿಗೆ ಸುಜಾತ ಎಫ್ ತಳವಾರ್.
ನಮ್ಮ ಎಲ್ಲ ಪ್ರೀತಿಯ ಕೇಳುಗರಿಗೆ ನಮಸ್ಕಾರ. ಇಂದಿನ ಆದಿಚುಂಚನಗಿರಿ ಆರೋಗ್ಯವಾಣಿ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ಕಾರ್ಯಕ್ರಮದಲ್ಲಿ ಮೂತ್ರಪಿಂಡಕ್ಕೆ ಬರಬಹುದಾದ ಸಮಸ್ಯೆಗಳು ಮತ್ತು ಅದಕ್ಕಿರುವಂತಹ ಚಿಕಿತ್ಸೆ ಈ ಕುರಿತಂತೆ ಮಾಹಿತಿಯನ್ನು ಮಾಡಿಕೊಡ್ಲಿಕ್ಕೆ ಡಾಕ್ಟರ್ ಅನಿಲ್ ಕುಮಾರ್ ಬಿ ಟಿ ಅವರು ನಮ್ಮ ಜೊತೆಗಿದ್ದಾರೆ. ಸರ್ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ ತಮಗೆ.
ನಮಸ್ತೆ
ಸರ್. ಇತ್ತೀಚೆಗೆ ಅಂದ್ರೆ ನಾವು ಅತಿ ಹೆಚ್ಚಾಗಿ ಈ ಕೇಳ್ತಾ ಇದ್ದೀವಿ, ಯಾಕಂದ್ರೆ ಮೀಡಿಯಾಗಳ ಅವೈಲಬಿಲಿಟಿ, ಲಭ್ಯತೆ ನಮಗೆ ಹೆಚ್ಚಾದಂತೆ ನಮ್ಮ ದೇಹಕ್ಕೆ ಬರಬಹುದಾದಂತಹ ಕಾಯಿಲೆಗಳ ಬಗ್ಗೆ ಬಹಳ ವೇಗದಲ್ಲಿ ಮಾಹಿತಿ ನಮಗೆ ತಲುಪುವಂಥ ವ್ಯವಸ್ಥೆ ಈಗಿರೋದ್ರಿಂದ ಅದಕ್ಕೆ ನಾನು ಇತ್ತೀಚೆಗೆ ಅಂತ ಅಂದೆ. ಈಗೀಗ ಮೂತ್ರಪಿಂಡಕ್ಕೆ ಸಂಬಂಧಪಟ್ಟ ಹಾಗೆ ಅನೇಕ ಸಮಸ್ಯೆಗಳು ಕಾಣಿಸ್ಕೊಳ್ತಿವೆ. ಅದಕ್ಕೆ ಸಾಮಾನ್ಯವಾಗಿ ಏನು ಕಾರಣಗಳಿರ್ಬೋದು, ಅಥವಾ ನಾನು ಇತ್ತೀಚೆಗೆ ಅಂತ ಬಳಸ್ದೆ, ಇತ್ತೀಚೆಗೆ ಅಂತ ಬಳಸಬಹುದಾ ಆ ಪದನ, ಅಥವಾ ಹಿಂದಿನಿಂದಲೂ ಕಾಯಿಲೆಗಳು ಇದೆಯಾ ಮೂತ್ರಪಿಂಡಕ್ಕೆ ಹೇಳಬಹುದು?
ಇತ್ತೀಚೆಗೆ ಅಂತ ಹೇಳ್ಬೋದು
ಹಾ ಹಾ ಯಾಕೆ ಸರ್ ಮೂತ್ರಪಿಂಡಕ್ಕೆ ಸಂಬಂಧಪಟ್ಟ ಹಾಗೆ ಸಾಮಾನ್ಯವಾಗಿ ಮತ್ತೆ ಸಹಜವಾಗಿ ಏನೇನು ಸಮಸ್ಯೆಗಳು ಕಾಣಿಸ್ಕೊಳ್ಬಹುದು?
ಮೂತ್ರಪಿಂಡದ ಕಾಯಿಲೆಗಳು ಅಂದ್ರೆ ಮುಖ್ಯವಾಗಿ ಅದರಲ್ಲಿ ಕಿಡ್ನಿ ಫೇಲಿಯರ್ ಅನ್ನೋದು ಒಂದು ಬರುತ್ತೆ, ಅಥವಾ ಮೂತ್ರಪಿಂಡದ ವೈಫಲ್ಯತೆ ಅಂತ ಹೇಳ್ತೀವಿ. ಇದರಲ್ಲಿ ಇದ್ರ ಜೊತೆಗೆ ಇನ್ನು ಬೇರೆ urinary tract infections, nephrotic syndrome ಅಂತ ಒಂದು ಕಾಯಿಲೆ ಇದೆ, ಆಮೇಲೆ ಕಿಡ್ನಿ ಕ್ಯಾನ್ಸರ್ಸ್ ಅಂತ ಇರುತ್ತೆ ಆಕ್ಚುಲಿ, ಆಮೇಲೆ ಕಿಡ್ನಿ ಸ್ಟೋನ್ಸ್, ಈ ತರ ಹಲವಾರು ಪ್ರಾಬ್ಲಮ್ಗಳಿದೆ ಆಕ್ಚುಲಿ. ಸೊ ಇದರಲ್ಲಿ ಈ ಮೂತ್ರಪಿಂಡದ ವೈಫಲ್ಯತೆ ಅಂದ್ರೆ ಕಿಡ್ನಿ ಫೇಲಿಯರ್ ಅನ್ನೋದು ಬಗ್ಗೆ ನಾವು ಬಹಳ ಗಮನ ವಹಿಸಬೇಕಾಗತ್ತೆ. ಯಾಕಂತಂದ್ರೆ ಇದು ನಮ್ಮ ಎರಡು ಕಿಡ್ನಿ ಕಂಪ್ಲೀಟ್ ಆಗಿ ಫೇಲ್ ಆದಾಗ ನಮಗೆ ಟ್ರೀಟ್ಮೆಂಟ್ ಆಪ್ಷನ್ಸ್ ಅಂದ್ರೆ ಡಯಾಲಿಸಿಸ್ ಅಥವಾ ಟ್ರಾನ್ಸ್ಪ್ಲಾಂಟೇಶನ್ ಅನ್ನೋದು ಎರಡೇ ಆಪ್ಷನ್ಸ್ ಇರುತ್ತೆ. ಇದಕ್ಕೆ ನಾವು ಇನ್ನೊಂದು ಅಂದ್ರೆ ಎಂಡ್ ಸ್ಟೇಜ್ ಕಿಡ್ನಿ ಡಿಸೀಸ್ ಅಂತ ಹೇಳ್ತೀವಿ ಆಕ್ಚುಲಿ. ಸೊ ನಮ್ಮ ಭಾರತ ದೇಶದಲ್ಲಿ ಇತ್ತೀಚೆ ನಮ್ಮ ಆರ್ಥಿಕ ಪರಿಸ್ಥಿತಿ ಇಂಪ್ರೂವ್ಮೆಂಟ್ ಆಗ್ತಾ ಇರೋದ್ರಿಂದ ಈ ಮಧುಮೇಹ ಕಾಯಿಲೆ ಮತ್ತೆ ಬ್ಲಡ್ ಪ್ರೆಷರ್ ಕೂಡ ಹೆಚ್ಚಾಗ್ತಾ ಇದೆ ಆಕ್ಚುಲಿ. ನಮ್ಮ ದೇಶದಲ್ಲಿ ಆಲ್ಮೋಸ್ಟ್ ಮೂರ್ ಲಕ್ಷದ ಇಪ್ಪತ್ತು ಸಾವಿರ ಜನ ಡಯಾಲಿಸಿಸ್ ಅಥವಾ ಟ್ರಾನ್ಸ್ಪ್ಲಾಂಟೇಶನ್ ಮಾಡಿಸ್ಕೊಳ್ಳೋ ಅವಶ್ಯಕತೆ ಬಂದಿದೆ. ಅಂದ್ರೆ ಕಿಡ್ನಿ ಫೇಲಿಯರ್ ಕೇಸಸ್ ಡಯಾಬಿಟಿಸ್ ಜಾಸ್ತಿ ಆಗ್ತಾ ಇರೋದ್ರಿಂದ ಕಿಡ್ನಿ ಫೇಲಿಯರ್ ಕೂಡ ಜಾಸ್ತಿ ಆಗ್ತಾ ಇದೆ ಆಕ್ಚುಲಿ. ಸೊ ಹೆಚ್ಚಿನ ಜನಗಳು ಅಂದ್ರೆ ಈಗ ಅದು ಕೊನೆ ಸ್ಟೇಜಿಗೆ ಹೋದಾಗ ಡಯಾಲಿಸಿಸ್, ಟ್ರಾನ್ಸ್ಪ್ಲಾಂಟೇಶನ್ ಎರಡೇ ಆಪ್ಷನ್ಸ್ ಇರುತ್ತೆ. ಅದರಲ್ಲಿ ಸುಮಾರು ಆರ್ಥಿಕ ಪರಿಸ್ಥಿತಿ ಸುಮಾರು ಜನಕ್ಕೆ ಅದು ಎಫೋರ್ಡ್ ಮಾಡಕ್ ಆಗೋದಿಲ್ಲ ಆಕ್ಚುಲಿ ಡಯಾಲಿಸಿಸ್ ಅನ್ನೋದು. ಸೊ ಹಾಗಾಗಿ ಹಿಂದೆ ಹೋಲಿಕೆ ಮಾಡಿದ್ರೆ ಈಗ ಅದು ಸ್ವಲ್ಪ ಇಂಪ್ರೂವ್ಮೆಂಟ್ ಆಗಿದೆ. ಯಾಕಂದ್ರೆ ಗವರ್ಮೆಂಟ್ ಆಫ್ ಇಂಡಿಯಾ ಸುಮಾರು ತಾಲೂಕ್ ಲೆವೆಲ್ ಅಲ್ಲಿ, ಡಿಸ್ಟ್ರಿಕ್ಟ್ ಲೆವೆಲ್ ಅಲ್ಲಿ ಡಯಾಲಿಸಿಸ್ ಸೌಕರ್ಯ ಮಾಡಿಕೊಟ್ಟಿದ್ದಾರೆ ಆಕ್ಚುಲಿ. ಹಾಗಾಗಿ ಸ್ವಲ್ಪ ಅನುಕೂಲ ಆಗಿದೆ. ಬಟ್ ಇದನ್ನ ನಾವು ತಡಿಬೇಕು ಅಂತ ಅಂತಂದ್ರೆ ಮುಖ್ಯವಾಗಿ ನಾವು ಆ ಬುಡ ಸಮೇತ ಅಂದ್ರೆ ನಾವು ಪ್ರಿವೆನ್ಷನ್ ಅನ್ನೋದು ಬಹಳ ಇಂಪಾರ್ಟೆಂಟ್. ಈ ಡಯಾಬಿಟಿಸ್ ಅನ್ನೋದೇ ಮತ್ತೆ ಬ್ಲಡ್ ಪ್ರೆಷರ್ ಬರದ ಹಾಗೆ ನಾವು ಆ ಲೆವೆಲ್ ಅಲ್ಲೇ ನಾವು ಸಾಕಷ್ಟು ಪ್ರಯತ್ನ ಮಾಡ್ಬೇಕಾಗತ್ತೆ ಆಕ್ಚುಲಿ. ಜನಗಳಿಗೆ ಎಜುಕೇಶನ್ ಕೊಡ್ಬೇಕಾಗತ್ತೆ ಆಕ್ಚುಲಿ ಡಯಾಬಿಟಿಸ್ ಬಗ್ಗೆ. ಮತ್ತೆ ಅರ್ಲಿ ಸ್ಟೇಜಸ್ ಅಲ್ಲಿ ನಾವು ಇದನ್ನ ಟ್ರೀಟ್ ಮಾಡಿದ್ರೆ, ಡಯಾಬಿಟಿಸ್ ಒಂಥರ ಅಗ್ರೆಸಿವ್ ಆಗಿ ಟ್ರೀಟ್ಮೆಂಟ್ ಮಾಡಿದ್ರೆ ಈ ಕಿಡ್ನಿ ಫೇಲಿಯರ್ ಬರೋದನ್ನು ಕೂಡ ಸಾಕಷ್ಟು ಮಟ್ಟಿಗೆ ತಡಿಬಹುದು.
ಸರ್, ನಾನು ಬಹಳ ಬೇಸಿಕ್ ಪ್ರಶ್ನೆನ ಕೇಳ್ತೀನಿ. ಯಾಕಂದ್ರೆ ನಮ್ಮ ಕೇಳುಗರು ಹೇಗಪ್ಪ ಅಂತಂದ್ರೆ ಎಲ್ಲ ತಿಳ್ಕೊಂಡವರು ಇರ್ತಾರೆ, ಏನೂ ಗೊತ್ತಿಲ್ಲದೆ ಇರೋರು ಇರ್ತಾರೆ. ಕಿಡ್ನಿಯ ಕಾರ್ಯಗಳೇನು ಸರ್?
ಕಿಡ್ನಿ ಫಂಕ್ಷನ್ ಅಂದ್ರೆ ಅದು ಕ್ಲೀನ್ ಮಾಡುವಂಥದ್ದು, ನಮ್ಮ ಬಾಡಿ ವೇಸ್ಟ್ ಮೆಟೀರಿಯಲ್ಸ್ ಅನ್ನ ಅದು ವಿಸರ್ಜನೆ ಮಾಡೋದು ಮೇನ್ ಫಂಕ್ಷನ್ ಆಕ್ಚುಲಿ. ಸೊ ಇದರಲ್ಲಿ ಅದ್ರ ಜೊತೆಗೆ ಎರಡನೇ ಕೆಲಸ ಮಾಡೋದು, ನಮ್ಮ ನಾವು ಎಷ್ಟು ನೀರು ಕುಡಿದ್ರು ಕೂಡ ಅದು ಒಂದು ಬಾಡಿ ಫ್ಲೂಯಿಡ್ ಬ್ಯಾಲೆನ್ಸ್ ಅಲ್ಲಿ ಇಟ್ಕೊಳ್ಳುತ್ತೆ. ಫ್ಲೂಯಿಡ್ ಬ್ಯಾಲೆನ್ಸ್ ಮಾಡೋದು ಎರಡನೇ ಕೆಲಸ. ಮೂರನೇದಾಗಿ ನಮ್ಮಲ್ಲಿ ಸುಮಾರು ಎಲೆಕ್ಟ್ರೋಲೈಟ್ಸ್ ಅದೆಲ್ಲ ಇರುತ್ತೆ, ಅದೆಲ್ಲ ಒಂದು ಬ್ಯಾಲೆನ್ಸ್ ಅಲ್ಲಿ ಇಟ್ಕೊಳ್ಳುತ್ತೆ. ಕಿಡ್ನಿ ನಮ್ಮ ಬ್ಲಡ್ ಪ್ರೆಷರ್ ನ ಒಂದು ಹತೋಟಿಯಲ್ಲಿ ಇಟ್ಕೊಳ್ಳಿಕ್ಕೆ ಕೂಡ ಕಿಡ್ನಿನೇ ಮುಖ್ಯ ಪಾತ್ರ ವಹಿಸುತ್ತೆ. ಇದ್ರ ಜೊತೆಗೆ ಕೆಲವೊಂದು ಫಂಕ್ಷನ್ಸ್ ಅಂದ್ರೆ ನಮ್ಮ ಬಾಡಿಲಿ ಹಿಮೋಗ್ಲೋಬಿನ್ ಒಂದು ಹದಿಮೂರು ಹದಿನಾಲ್ಕು ಅದು ಮೇಂಟೈನ್ ಆಗಕ್ಕೆ ಕಿಡ್ನಿಲೇ ಒಂದು ಹಾರ್ಮೋನ್ ಉತ್ಪತ್ತಿ ಆಗುತ್ತೆ, ಎರಿಥ್ರೋಪೊಯೆಟಿನ್ ಅಂತ ಹೇಳಿ. ಸೊ ಹಾಗಾಗಿ ನಮ್ಮ ಬಾಡಿ ಇದು ಹಿಮೋಗ್ಲೋಬಿನ್ ಮೇಂಟೈನ್ ಮಾಡೋಕ್ಕೂ ಕಿಡ್ನಿ ಪಾತ್ರ ವಹಿಸುತ್ತೆ. ಮತ್ತೆ ವಿಟಮಿನ್ ಡಿನೂ ಕೂಡ ಅಲ್ಲೇ ಉತ್ಪತ್ತಿ ಆಗೋದ್ರಿಂದ ಈ ಎಲ್ಲಾ ಫಂಕ್ಷನ್ಸ್ ಕೂಡ ಕಿಡ್ನಿ ಬಹಳ ಒಂದು ಇಂಪಾರ್ಟೆಂಟ್ ಪಾತ್ರ ವಹಿಸುತ್ತೆ.
ಸರ್, ಸಹಜವಾಗಿ ಕಿಡ್ನಿಗೆ ಸಂಬಂಧಪಟ್ಟ ಹಾಗೆ ಕಿಡ್ನಿ ವೈಫಲ್ಯವನ್ನ ಬಿಟ್ರೆ ಅದು ಕೊನೆಯ ಹಂತ. ಅದಕ್ಕಿಂತ ಮೊದಲಾಗಿ ಈ ಕಿಡ್ನಿ ಸ್ಟೋನ್ ಆಗಿದೆ ಅಂತ ಎಲ್ಲ ಹೇಳ್ತಾರಲ್ಲ.
ಸೊ ಕಿಡ್ನಿ ಸಿಸ್ಟಮ್ ಅಂತಂದ್ರೆ ಒಂದು ಕಿಡ್ನಿ, ಯುರೇಟರ್ ಮತ್ತೆ ಬ್ಲಾಡರ್ ಅಂತ ಹೇಳ್ತೀವಿ ನಾವು. ಒಂದು ಕಿಡ್ನಿಗೆ ಪ್ರತ್ಯೇಕವಾಗಿ ಬರುವಂತ ಕಾಯಿಲೆಗಳು ಒಂದು, ನಾನು ಇದಕ್ಕಿಂತ ಮುಂಚೆ ಕಿಡ್ನಿ ಫಂಕ್ಷನ್ ಕಡಿಮೆ ಆಗೋದು, ಕಿಡ್ನಿ ಫೇಲಿಯರ್ ಅಂತ ಹೇಳ್ತೀವಿ. ಎರಡನೇದಾಗಿ ಕಿಡ್ನಿ ಸ್ಟೋನ್ಸ್ ಬರ್ಬೋದು. ಮೂರನೇದಾಗಿ ಕಿಡ್ನಿಗೆ ಇನ್ಫೆಕ್ಷನ್ ಬರ್ಬೋದು, ಅದಕ್ಕೆ ನಾವು ಪೈಲೋನೆಫ್ರೈಟಿಸ್ ಅಂತ ಮೆಡಿಕಲ್ ಟರ್ಮ್ ಯೂಸ್ ಮಾಡ್ತೀವಿ. ನಾಲ್ಕನೇದಾಗಿ ಅಲ್ಲಿ ಕೆಲವೊಂದು ಕಿಡ್ನಿ ಕೆಲಸ ಚೆನ್ನಾಗಿ ಮಾಡ್ತಾ ಇರುತ್ತೆ, ಬಟ್ ಅಲ್ಲಿ ಫಿಲ್ಟರ್ ಲೀಕ್ ಆಗೋದ್ರಿಂದ ಕೆಲವು ಪ್ರೋಟೀನ್ ಅಂಶಗಳು ಯೂರಿನ್ ಅಲ್ಲಿ ಕಾಣಬಹುದು. ಅವಾಗ ಪೇಷಂಟ್ಸ್ ಗೆ ಕೈ ಕಾಲು ಊದು ಬರುವಂತದ್ದು, ಯೂರಿನ್ ಅಲ್ಲಿ ನೊರೆ ನೊರೆ ತರ ಬರುವಂತ ಒಂದು ಸಿಂಪ್ಟಮ್ ಬರುತ್ತೆ. ಇದಕ್ಕೆ ನಾವು ನೆಫ್ರೋಟಿಕ್ ಸಿಂಡ್ರೋಮ್ ಅಂತ ಹೇಳ್ತೀವಿ ಆಕ್ಚುಲಿ. ಆಮೇಲೆ ಕಿಡ್ನಿ ಕ್ಯಾನ್ಸರ್ ಸಹ ಬರಬಹುದು. ಸೊ ಇದೆಲ್ಲ ಕಿಡ್ನಿಗೆ ಸಂಬಂಧಪಟ್ಟದ್ದು ಅಂತಂದ್ರೆ, ಇನ್ನು ಯುರೇಟರ್ ಮತ್ತೆ ಬ್ಲಾಡರ್ಗೆ ಅದು ಯೂರಿ ಇನ್ಫೆಕ್ಷನ್ ಆಗ್ಬೋದು. ಕಾಮನ್ ಆಗಿ ಲೇಡೀಸ್ ಆಗಿ ಬರುವಂತ ಪ್ರಾಬ್ಲಮ್ ಅದು ಸಿಸ್ಟೈಟಿಸ್ ಅಂತ ಹೇಳ್ತೀವಿ.
ಆಮೇಲೆ ಬ್ಲಾಡರ್ ಅಲ್ಲೂ ಮತ್ತೆ ಯುರೇಟರ್ ಅಲ್ಲಿ ಸ್ಟೋನ್ ಕೂಡ ಆಗ್ಬಹುದು, ಇದು ಕೂಡ ಕಾಮನ್.
ಸರ್, ಈ ಕಿಡ್ನಿ ಸ್ಟೋನ್ಗೆ ಮತ್ತೆ ಈಗ ತಾನೇ ಹೇಳಿದ್ರಿ ಯೂರಿನರಿ ಟ್ರ್ಯಾಕ್ ಇನ್ಫೆಕ್ಷನ್ ಹೆಣ್ಣು ಮಕ್ಕಳಿಗೆ ಅತಿ ಹೆಚ್ಚಾಗಿ ಕಾಡುವಂತಹ ಸಮಸ್ಯೆ, ಏನ್ ಕಾರಣಗಳಿರಬಹುದು? ಕಿಡ್ನಿ ಸ್ಟೋನ್ಗೆ ಏನ್ ಕಾರಣ ಆಗುತ್ತೆ?
ಕಿಡ್ನಿ ಸ್ಟೋನ್ಸ್ ಗೆ ಕಾಮನ್ ಆಗಿ ಅಂದ್ರೆ ಇದು ನಾಲ್ಕೈದು ಬಗೆಯ ಕಿಡ್ನಿ ಸ್ಟೋನ್ಸ್ ಇರುತ್ತೆ. ಕಾಮನ್ ಆಗಿ ಕ್ಯಾಲ್ಸಿಯಂ ಆಕ್ಸಲೇಟ್ ಸ್ಟೋನ್ಸ್ ಅಂತ ಇರುತ್ತೆ. ಇದಾದ್ಮೇಲೆ ಇನ್ನೊಂದು ಕ್ಯಾಲ್ಸಿಯಂ ಫಾಸ್ಫೇಟ್ ಸ್ಟೋನ್ಸ್ ಮತ್ತೆ ಯೂರಿಕ್ ಆಸಿಡ್ ಸ್ಟೋನ್ಸ್ ಆ ತರ ಇರುತ್ತೆ. ಅದರಲ್ಲಿ ಈ ಕ್ಯಾಲ್ಸಿಯಂ ಆಕ್ಸಲೇಟ್ ಸ್ಟೋನ್ಸ್ ಕೆಲವು ಕಾಮನ್ ಆಕ್ಚುಲಿ. ಸೊ ಇದರಲ್ಲಿ ಏನಂತಂದ್ರೆ ಕೆಲವೊಂದು ಈ ಜೆನೆಟಿಕ್ ರಿಲೇಟೆಡ್ ಇಶ್ಯೂಸ್ ಇರುತ್ತೆ, ಇನ್ ಕೆಲವು ಸಲ ನಮ್ಮ ಎನ್ವೈರನ್ಮೆಂಟಲ್ ಫ್ಯಾಕ್ಟರ್ಸ್ ಅಂತ ಹೇಳ್ತೀವಿ. ಸೊ ನಾವು ಹೊರಗಡೆ ಕೆಲಸ ಮಾಡೋರ್ಗೆ ಅಥವಾ ನೀರ್ ಕಡಿಮೆ ಕುಡಿತಾ ಇದ್ರೆ, ಸೊ ಅಥವಾ ಬಿಸಿಲಿನಲ್ಲಿ ತುಂಬಾ ಕೆಲಸ ಮಾಡ್ತಾ ಇದ್ರೆ ಅಂತವರಲ್ಲಿ, ಆಮೇಲೆ ನಮ್ಮ ಈ ಊಟ ಮಾಡುವಂತ ಶೈಲಿ ನಾವು ಅಂದ್ರೆ ಇತ್ತೀಚೆಗೆ ನಾವು ಜಾಸ್ತಿ ಫ್ರೈಡ್ ಫುಡ್, ಸಾಲ್ಟ್ ಜಾಸ್ತಿ ಇರುವಂತ ಫುಡ್, ಹೆಚ್ಚು ನಾನ್ ವೆಜಿಟೇರಿಯನ್ ಫುಡ್ ತಗೊಳ್ತಿರೋದ್ರಿಂದ ಕೆಲವೊಂದು ಸ್ಟೋನ್ಸ್ ಗಳು, ಯೂರಿಕ್ ಆಸಿಡ್ ಸ್ಟೋನ್ಸ್, ಕ್ಯಾಲ್ಸಿಯಂ ಈ ತರ ಸ್ಟೋನ್ಸ್ ಗಳು ಹೆಚ್ಚು ಬರಬಹುದು ಆಕ್ಚುಲಿ. ಸೊ ಇದಕ್ಕೆ ನಾವು ಎನ್ವೈರನ್ಮೆಂಟಲ್ ಫ್ಯಾಕ್ಟರ್ಸ್ ಅಂತ ಹೇಳ್ತೀವಿ. ಸೊ ಇನ್ನು ಕೆಲವು ಸಲ ಯೂರಿನರಿ ಟ್ರ್ಯಾಕ್ಟ್ ಅಲ್ಲಿ ಏನಾದ್ರೂ ಒಂದ್ ಸ್ವಲ್ಪ ಸ್ಟೇಸಿಸ್ ಅದೆಲ್ಲ ಏನಾದ್ರು ಇತ್ತಂದ್ರೆ ಅವಾಗ್ಲೂ ಕೂಡ ಕಿಡ್ನಿ ಸ್ಟೋನ್ಸ್ ಆಗ್ಬಹುದು ಆಕ್ಚುಲಿ.
ಹ್ಮ್ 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 ಸರ್, ಕಿಡ್ನಿಗೆ ಸಂಬಂಧಪಟ್ಟ ಹಾಗೆ ಏನಾದ್ರೂ ತೊಂದರೆ ಆಗಿದೆ ಅಂತ ಕಂಡುಹಿಡಿಬೇಕಾದ್ರೆ ಏನೇನು ಲಕ್ಷಣಗಳು ಕಾಣಿಸ್ಕೊಳ್ಳುತ್ತೆ ಅಥವಾ ಸಿಂಪ್ಟಮ್ಸ್ ಏನಿರುತ್ತೆ?
ಈಗ ಕಿಡ್ನಿ ಫೇಲ್ಯೂರ್ ಅಂತ ಬಂತಂದ್ರೆ ಕೆಲವರಿಗೆ ಕಾಲು ಊದು ಬರುವಂತದ್ದು, ಆಮೇಲೆ ಊಟ ಕಡಿಮೆ ಸೇವನೆ ಮಾಡುವಂತದ್ದು, ಅಥವಾ ವಾಮಿಟಿಂಗ್ ಆಗುವಂತ ಲಕ್ಷಣಗಳು ಇವೆಲ್ಲ ಇದ್ರೆ ಕಿಡ್ನಿ ಫಂಕ್ಷನ್ ಕಡಿಮೆ ಇದೆ ಅನ್ನೋದು ಒಂದು ಅನುಮಾನ ಬರುತ್ತೆ. ಕೆಲವು ಸಲ ಇದು ತುಂಬಾ ಅಡ್ವಾನ್ಸ್ಡ್ ಕಿಡ್ನಿ ಫೇಲ್ಯೂರ್ ಆದಾಗ ಮಾತ್ರ ಕಾಣಿಸ್ಕೊಳ್ಳುತ್ತೆ. ಈ ಮೈಲ್ಡ್ ಕಿಡ್ನಿ ಫೇಲ್ಯೂರ್ ಇರುವಾಗ ನಮಗೆ ಎಷ್ಟೊಂದ್ಸಲಿ ಗೊತ್ತಾಗೋದಿಲ್ಲ. ಸೊ ಹಾಗಾಗಿ ಅವರಲ್ಲಿ ಹೆಂಗ್ ಕಂಡುಹಿಡಿಬಹುದು ಅಂತಂದ್ರೆ ನಾವು ಮುಂಜಾಗ್ರತೆವಾಗಿ ಡಯಾಬಿಟಿಸ್, ಬ್ಲಡ್ ಪ್ರೆಷರ್ ಅಲ್ಲೇ ಜಾಸ್ತಿ ಇರೋಂಥವ್ರಿಗೆ ಜಾಸ್ತಿ ಕಿಡ್ನಿ ಪ್ರಾಬ್ಲಮ್ ಇರೋದ್ರಿಂದ ಅವ್ರಿಗೆ ನಾವು ಏನ್ ಹೇಳ್ತೀವಿ, ನೀವು ನಿಮ್ಗೆ ಏನು ತೊಂದರೆ ಇಲ್ದಲೇ ಇದ್ರೂನು ಸಹ ಒಂದು ಎರಡು ಟೆಸ್ಟ್, ಯೂರಿನ್ ರೊಟೀನ್ ಎಕ್ಸಾಮಿನೇಷನ್ ಅಥವಾ ಕ್ರಿಯೇಟಿನ್ ಅಂತ ಒಂದು ಬ್ಲಡ್ ಟೆಸ್ಟ್ ಮಾಡೋದ್ರಿಂದ ಕಡಿಮೆ ಅಂದ್ರೆ ಈ ಅರ್ಲಿ ಸ್ಟೇಜಸ್ ಅಲ್ಲಿ ನಾವು ಡಿಟೆಕ್ಟ್ ಮಾಡಬಹುದು. ಇನ್ನು ಕಿಡ್ನಿ ಸ್ಟೋನ್ಸ್ ಇದ್ರೆ ನಮ್ಮ ಬೆನ್ನಿನ ಮೂಳೆಯ ಬೆನ್ನೆಲುಬು ಎರಡನೇ ಭಾಗ ಅಥವಾ ಬಲದೇ ಭಾಗ ನಮ್ಗೆ ಇಷ್ಟು ನೋವು ಕಾಣಿಸ್ಕೋಬಹುದು. ಅಥವಾ ಯೂರಿನರಿ ಟ್ರಾಕ್ಟ್ ಇನ್ಫೆಕ್ಷನ್ ಇದ್ರೆ ಪದೇ ಪದೇ ಮೂತ್ರ ವಿಸರ್ಜನೆ ಮಾಡೋದು, ಕಿಬ್ಬೊಟ್ಟೆ ಹತ್ರ ನೋವು ಬರುವಂತದ್ದು, ಸೊ ಅವಾಗ ನಾವು ಸಿಸ್ಟೈಟಿಸ್ ಅಂತ ಹೇಳ್ತೇವೆ, ಅದು ಆ ಸಿಂಪ್ಟಮ್ ಬರ್ಬೋದು. ಸೊ ಇನ್ನು ಯೂರಿನರಿ ಇನ್ಫೆಕ್ಷನ್ ಇದ್ರೆ ಒಂದೊಂದ್ಸಲಿ ಯೂರಿನ್ ಅಲ್ಲಿ ಬ್ಲಡ್ ಕೂಡ ಕಾಣಿಸ್ಕೋಬಹುದು. ಆ ಯೂರಿನ್ ಅಲ್ಲಿ ಬ್ಲಡ್ ಕಾಣಿಸ್ಕೊಳ್ಳೋದು ಒಂದೊಂದ್ಸಲಿ ಕಿಡ್ನಿ ಕ್ಯಾನ್ಸರ್ ಕೂಡ ಸೂಚನೆ ಕೂಡ ಇರಬಹುದು ಆಕ್ಚುಲಿ. ಸೊ ಹಾಗಾಗಿ ಈ ತರ ಏನಾದ್ರೂ ಸಿಂಪ್ಟಮ್ಸ್ ಬಂತು ಅಂತ ಅಂದ್ರೆ ನಾವು ಕೂಡಲೇ ಡಾಕ್ಟರ್ ಹತ್ರ ಹೋಗಿ ಕೆಲವೊಂದು ಸಿಂಪಲ್ ಟೆಸ್ಟ್ ಅಂದ್ರೆ ಯೂರಿನ್ ಟೆಸ್ಟ್, ಬ್ಲಡ್ ಟೆಸ್ಟ್ ಮತ್ತೆ ಸ್ಕ್ಯಾನಿಂಗ್ ಅಲ್ಲಿ so almost ninety five percent ಕಾಯಿಲೆಗಳನ್ನು ನಾವು ಪತ್ತೆ ಹಚ್ಚಬಹುದು.
ಪತ್ತೆ ಹಚ್ಚಬಹುದು. ಸರ್, ಈಗ ಕಿಡ್ನಿಗೆ ಸಂಬಂಧಪಟ್ಟಂತೆ ಅಂದ್ರೆ ಕಿಡ್ನಿ ಸ್ಟೋನ್ ಸಾಮಾನ್ಯವಾಗಿ ನಾನು ಹೇಳೋದು ಕಿಡ್ನಿ ಸ್ಟೋನ್ ಬಂದಾಗಿರ್ಬೋದು ಅಥವಾ ಈ ಯೂರಿನರಿ ಟ್ರ್ಯಾಕ್ಟ್ ಇನ್ಫೆಕ್ಷನ್ ಹೇಳಿದ್ರಿ ಈಗ ಅದು ಬಂದಾಗಿರ್ಬೋದು, ಹೆಚ್ಚು ನೀರು ಕುಡೀರಿ ಹೆಚ್ಚು ನೀರು ಕುಡೀರಿ, ಆಸಿಡಿಟಿ ಆದ ತಕ್ಷಣ ಹೆಚ್ಚು ನೀರು ಕುಡೀರಿ ಹೆಚ್ಚು ನೀರು ಕುಡೀರಿ ಅಂತಾರೆ. ಇನ್ನು ಕೆಲವರು ಹೆಚ್ಚು ನೀರು ಕುಡಿದ್ರೆ ಕಿಡ್ನಿಗೆ ತುಂಬಾ ಒತ್ತಡ ಬೀಳುತ್ತೆ ಅಂತಾರೆ. ಒಬ್ಬ ಮನುಷ್ಯ ಸಾಮಾನ್ಯವಾಗಿ ಎಷ್ಟು ನೀರು ಕುಡಿಬೇಕು ಅಂದ್ರೆ ಬೇರೆ ಬೇರೆ ದೇಹ ಪ್ರಕೃತಿಗೆ ಸಂಬಂಧಪಟ್ಟಂಗೆ ನೀರು ಕುಡಿಯುವಾಗ ವೇರಿ ಆಗುತ್ತಾ ಅಥವಾ ಇಷ್ಟೇ ನೀರು ಕುಡಿಬೇಕು ಅಂತಿದ್ಯಾ ಅಥವಾ ನೀರಡಿಕೆ ಆದಾಗೆಲ್ಲ ನೀರು ಕುಡಿಬೇಕಾ, ಎಷ್ಟು ನೀರು ಕುಡಿಬೇಕು? ನೀರು ಕುಡಿಯೋದೇ ಒಂದು ಸಮಸ್ಯೆ ಆಗ್ಬಿಟ್ಟಿದೆಯಲ್ಲ ಸರ್ ಇತ್ತೀಚೆಗೆ.
ತುಂಬಾ ಒಳ್ಳೆ ಪ್ರಶ್ನೆ ಕೇಳಿದ್ರಿ ನೀವು. ಏನಕ್ಕೆ ಅಂತಂದ್ರೆ ಎಲ್ಲರಿಗೂ ಅಂದ್ರೆ ಈಗ ನೀರು ಕುಡಿಯೋದು ಕಿಡ್ನಿಗೆ ಒಳ್ಳೆಯದು, ಅದು ಆಲ್ಮೋಸ್ಟ್ ನೈಂಟಿ ಪರ್ಸೆಂಟ್ ತೊಂದರೆಗಳಿಗೆ ಅದು ಒಳ್ಳೇದೇ ಅಂತಾನೆ ನಾನು ಕೂಡ ಹೇಳ್ತೀನಿ. ಈಗ ನೀರ್ ಎಷ್ಟು ಕುಡಿಯೋದು, ಒಬ್ಬ ನಾರ್ಮಲ್ ವ್ಯಕ್ತಿ ಎಷ್ಟು ಕುಡಿಬೇಕು ಅಂತಂದ್ರೆ ಸೊ ಅದು ನಾವು ಯಾವ ಎನ್ವೈರನ್ಮೆಂಟ್ ಅಲ್ಲಿ ಇರ್ತೀವಿ ಅನ್ನೋದ್ರ ಮೇಲೆ ಡಿಪೆಂಡ್ ಆಗತ್ತೆ, ನಾವು ಏನ್ ಕೆಲಸ ಮಾಡ್ತೀವಿ ಅನ್ನೋದ್ರ ಮೇಲೆ ಡಿಪೆಂಡ್ ಆಗ್ತೀವಿ, ನಾವು ಯಾವ ದೇಶದಲ್ಲಿ ಇದೀವಿ ಯಾವ ಇದ್ರಲ್ಲಿ ಅದು ಕೂಡ ಡಿಪೆಂಡ್ ಆಗತ್ತೆ. ಈಗ ನಾವು ಹೊರಗಡೆನೆ ಕೆಲಸ ಮಾಡ್ತಿರುವಾಗ ಅದು ಬೇಸಿಗೆ ಕಾಲ ಇದ್ದಾಗ ಸೊ ನಾವು ಕನಿಷ್ಠ ಪಕ್ಷ ಒಂದು ಮೂರುವರೆ ನಾಲ್ಕು ಲೀಟರ್ ಆದ್ರೂ ಕುಡಿಬೇಕಾಗತ್ತೆ ಆಕ್ಚುಲಿ. ಅದೇ ಈಗ ನಾವು ವಿಂಟರ್ ಸೀಸನ್ ಅಲ್ಲಿ ಅಥವಾ ಎ ಸಿ ಒಳಗಡೆ ಕೆಲಸ ಮಾಡ್ತಿರುವಾಗ ಪ್ರಾಬಬ್ಲಿ ಒಂದು two two and half litres ಕುಡಿದ್ರು ಸಾಕಾಗಬಹುದು ಆಕ್ಚುಲಿ. ಮಿನಿಮಮ್ ಎಷ್ಟು ಕುಡಿಬೇಕಂದ್ರೆ ನಾವು ಒಂದು ಅಟ್ಲೀಸ್ಟ್ ಒಂದು ಫೈವ್ ಹಂಡ್ರೆಡ್ ಎಂ ಎಲ್ ಅಷ್ಟು ಯೂರಿನ್ ಹೋಗಬೇಕಾದ್ರಷ್ಟು ನೀರು ಆದ್ರೂ ಒಂದು ಕನಿಷ್ಠ ಪಕ್ಷ ಒಂದು ಮುಕ್ಕಾಲ್ ಲೀಟರ್ ಒಂದ್ ಲೀಟರ್ ಅದು ಕುಡಿಲೇಬೇಕು ಒಬ್ಬ ವ್ಯಕ್ತಿ ಆಕ್ಚುಲಿ. ಹಾಗೆ ಸೊ ಇನ್ನು ಸುಮಾರು ಕಾಯಿಲೆಗಳಿಗೆ ಅಂದ್ರೆ ಕಿಡ್ನಿ ಸ್ಟೋನ್ಗಳಿಗೆ, ಆಮೇಲೆ ಯುರಿನರಿ ಟ್ರಾಕ್ಟ್ ಇನ್ಫೆಕ್ಷನ್ಸ್ ಇರೋರಿಗೆ ನಾವು ಸ್ವಲ್ಪ ಜಾಸ್ತಿ ನೀರು ಕುಡೀರಿ ಅಂತ ನಾವು ಕೂಡ ಹೇಳ್ತೀವಿ ಆಕ್ಚುಲಿ. ಇನ್ನು ಕಿಡ್ನಿ ಫೇಲ್ಯೂರ್ ಆಗ್ಬಿಟ್ಟು ಕೈ ಕಾಲು ಊದು ಬಂದಿದ್ದಾಗ ಸೊ ಅವರಿಗೆ ಏನಂತಂದ್ರೆ ಬಾಡಿ ಅವರ ಕಿಡ್ನಿ ಫಂಕ್ಷನ್ ತುಂಬಾ ಕಡಿಮೆ ಆಗಿ ಆ ಉಪ್ಪು ಮತ್ತು ನೀರು ಕೂಡ ಅದು ಒಂದು ಬ್ಯಾಲೆನ್ಸ್ ಇಟ್ಕೊಳ್ಳೋ ಒಂದು ಶಕ್ತಿ ಕಳೆದುಕೊಳ್ಳುತ್ತೆ. ಆವಾಗ ಸಾಲ್ಟ್ ಮತ್ತೆ ವಾಟರ್ ರಿಟೆನ್ಷನ್ ಆಗುತ್ತೆ ಬಾಡಿಯಲ್ಲಿ, ಕೈ ಕಾಲೆಲ್ಲ ಊದ್ ಬರುತ್ತೆ. ಆವಾಗ ಆ ಒಂದು ಕಂಡೀಷನ್ ಅಲ್ಲಿ ನಾವು ಉಪ್ಪು ಮತ್ತೆ ನೀರು ಕಡಿಮೆ ಕುಡೀರಿ ಅಂತ ಹೇಳ್ತೀವಿ ಆಕ್ಚುಲಿ. ಮುಕ್ಕಾಲ್ ಲೀಟರ್ ಮೇಲೆ ಕುಡಿಬಾರ್ದು ಅಂತ ಹೇಳ್ತೀವಿ ಕೆಲವು ಸಲ, ಯಾಕಂದ್ರೆ ಇಂಥವರಲ್ಲಿ ಯೂರಿನ್ ಬಹಳ ಕಡಿಮೆ ಇರುತ್ತೆ, ಫೈವ್ ಹಂಡ್ರೆಡ್ ಎಂ ಎಲ್ ಕಿಂತನೂ ಕಡಿಮೆ ಬರಬಹುದು. ಅಂತ ಸಂದರ್ಭದಲ್ಲಿ ನಾವು ನೀರು ಜಾಸ್ತಿ ಕುಡಿದ್ರೆ ಆ ನೀರೆಲ್ಲ ಶರೀರದಲ್ಲೇ ಶೇಖರಣೆ ಆಗಿ ಉಸಿರಾಡ್ಲಿಕ್ಕೆ ತೊಂದರೆ ಆಗ್ಬೋದು. ಸೊ ಈ ಕಿಡ್ನಿ ಫೇಲ್ಯೂರ್ ಇದ್ದು ಯೂರಿನ್ ಔಟ್ಪುಟ್ ಎಲ್ಲ ಕಡಿಮೆ ಇದ್ದವರಿಗೆ ಮಾತ್ರ ನಾವು ಫ್ಲೂಯಿಡ್ ಇಂಟೇಕ್ ಅಂದ್ರೆ ನೀರಿನ ಅಂಶನ ಕಡಿಮೆ ತಗೊಳಕ್ ಹೇಳ್ತೀವಿ. ಬಾಕಿ ಎಲ್ಲಾ ಕಂಡೀಷನ್ಸ್ ಅಲ್ಲೂ ನೀರು ನಾರ್ಮಲ್ ಆಗಿ ತಗೊಳ್ಳಿ ಅಥವಾ ಕೆಲವೊಂದು ಇನ್ಫೆಕ್ಷನ್ಸ್ ಸ್ಟೋನ್ಸ್ ಎಲ್ಲ ಇರುವಾಗ ಹೆಚ್ಚು ತಗೊಳ್ಳಿ ಅಂತ ಹೇಳ್ತೀವಿ.
ಸರ್, ಈಗ ಗ್ಯಾಸ್ಟ್ರೈಟಿಸ್ ಸಮಸ್ಯೆ ಇರೋರು ಅತಿ ಹೆಚ್ಚು ನೀರು ಕುಡೀರಿ ಕುಡೀರಿ ಅಂತ ಹೇಳೋದ್ರಿಂದ ಕೆಲವರು ಐದ್ ಲೀಟರ್ ಆರ್ ಲೀಟರ್ ಏಳ್ ಲೀಟರ್ ವರೆಗೂ ನೀರು ಕುಡಿತೀವಿ ಅಂತ ಹೇಳ್ತಾರೆ. ಅದು ಸರಿನಾ ತಪ್ಪ ವೈದ್ಯರು?
ಆತರ ಏನು ಮಾಡ್ಬೇಕಂತ ಏನಿಲ್ಲ. ಸೊ ಗ್ಯಾಸ್ಟ್ರೈಟಿಸ್ ಇರೋರಿಗೆ ಹೆಚ್ಚು ನೀರು ಕುಡಿಬೇಕನ್ನೋದು ಸಾಮಾನ್ಯವಾಗಿ ಡಾಕ್ಟರ್ಸ್ ಅಡ್ವೈಸ್ ಮಾಡಕ್ ಹೋಗಲ್ಲ ಆಕ್ಚುಲಿ. ಬಟ್ ನಾವು ಏನಂತ ಅನ್ಕೊಳ್ತೀವಂತ ಜನಸಾಮಾನ್ಯರು ಗ್ಯಾಸ್ಟ್ರೈಟಿಸ್ ಅಂತಂದ್ರೆ ಖಾರ ಪದಾರ್ಥ ಎಲ್ಲ ಜಾಸ್ತಿ ತಿಂದಿದಾಗ ಗ್ಯಾಸ್ಟ್ರೈಟಿಸ್ ಆಗತ್ತೆ, ಹಾಗಾಗಿ ನೀರ್ ಕುಡಿದ್ರೆ ಒಳ್ಳೇದಾಗಬಹುದು ಅಂತ ಹೇಳ್ತೀವಿ ಆಕ್ಚುಲಿ. ಸೊ ಕುಡಿಬಹುದು, ಸಮಸ್ಯೆ ಏನಾಗೋದಿಲ್ಲ, ಬಟ್ ಏನು ಅದರಿಂದ ಎಕ್ಸ್ಟ್ರಾ ಬೆನಿಫಿಟ್ ಏನು ಇಲ್ದಲೇ
ಏನು ಇಲ್ಲ. ಮತ್ತೆ ಈಗ ಫಿಟ್ನೆಸ್ ಫ್ರೀಕ್ಸ್ ಇರ್ತಾರಲ್ಲ ಸರ್, ಫಿಟ್ನೆಸ್ ಸಲುವಾಗಿ ಅತಿ ಹೆಚ್ಚು ನೀರು ಕುಡಿದ್ರೆ ಕೊಲೆಸ್ಟ್ರಾಲ್ ಆಗಲ್ಲ, ಸ್ಕಿನ್ ಚೆನ್ನಾಗಿರುತ್ತೆ, ಈ ತರದನ್ನೆಲ್ಲ ಇಟ್ಕೊಂಡು
ಅಂತಂದ್ರೆ ನಾವು ಈಗ ಎಕ್ಸರ್ಸೈಸ್ ಮಾಡುವಾಗ ಬಾಡಿ ಇರುವಾಗ ತುಂಬಾ ಶರೀರದಿಂದ ಸ್ವೆಟ್ಟಿಂಗ್ ಮುಖಾಂತರ ತುಂಬಾಷ್ಟು ನೀರು ಶರೀರದಿಂದ ಹೋಗುತ್ತೆ ಆಕ್ಚುಲಿ. ಈಗ ಎಸ್ಪೆಷಲಿ ಬೇಸಿಗೆಗಾಲದಲ್ಲಿ, ಎಸ್ಪೆಷಲಿ ಈ ಮ್ಯಾರಥಾನ್ ರನ್ನರ್ಸ್ ಅಥವಾ ಈ ಅಥ್ಲೆಟಿಕ್ಸ್ ಅವ್ರಿಗೆಲ್ಲ ಆಲ್ಮೋಸ್ಟ್ ಒಂದು eight hundred M L to ಒಂದು ಪಾಯಿಂಟ್ ಟೂ ಲೀಟರ್ಸ್ ಅಷ್ಟು ನೀರಿ ನೀರು ಈಗ ನಾವು ಯೂರಿನ್ ಮುಖಾಂತರ ಹೋಗೋದಲ್ಲ, ಬರೀ ಸ್ವೆಟ್ಟಿಂಗ್ ಮುಖಾಂತರನೇ ಹೋಗುತ್ತೆ ಆಕ್ಚುಲಿ. ಸೊ ಇದನ್ನ ನಾವು ರೀಪ್ಲೇಸ್ ಮಾಡ್ಲಿಲ್ಲ ಅಂದ್ರೆ ನಮ್ಮ ಶರೀರದಲ್ಲಿರುವ ಕಣಗಳೆಲ್ಲ ಶ್ರಿಂಕ್ ಆಗ್ಬಹುದು. ಆವಾಗ ನಾವು ಡಿಹೈಡ್ರೇಷನ್ ಪ್ರಾಬ್ಲಮ್ ಆಗ್ಬೋದು, ಡಿಹೈಡ್ರೇಷನ್ ಇಂದ ಕಿಡ್ನಿ ಫೇಲಿಯರ್ ಆಗ್ಬೋದು. ಸೊ ಒಂದೊಂದ್ಸಲಿ ತಲೆ ತಿರುಗಿ ಬೀಳ್ಬೋದು ನಾವು. ಹಾಗಾಗಿ ಇಂಥವರಲ್ಲಿ ನಾವು ಇನ್ನೂ ಸ್ವಲ್ಪ ಜಾಸ್ತಿ ನೀರು ಕುಡಿಲಿಕ್ಕೆ ಹೇಳ್ತೀವಿ ಆಕ್ಚುಲಿ. ಸೊ ಎಲ್ಲಾ ಫಿಟ್ನೆಸ್ ಜಿಮ್ ಟ್ರೈನರ್ಸ್ ಆಗ್ಲಿ ಅಥವಾ ಅಥ್ಲೆಟಿಕ್ಸ್ ಕೋಚಸ್ ಆಗ್ಲಿ ಅವರು ಒಂದು ಮಾತಿಗೆ ಎಲ್ಲರಿಗೂ ಹೇಳ್ತಾರೆ, ನಾವು ನೀವು ನೀರು ಹೆಚ್ಚು ಸೇವನೆ ಮಾಡೋದು ಒಳ್ಳೇದು. ಸೊ ಅದು ಸತ್ಯ ಆಕ್ಚುಲಿ. ಯಾಕಂತಂದ್ರೆ ಎಸ್ಪೆಷಲಿ ಈ ಒಂದು ಕ್ಯಾಟಗರಿ ಪೀಪಲ್ ಅಲ್ಲಿ ಅವರು ಬೇಗ ಡಿಹೈಡ್ರೇಟ್ ಆಗ್ತಾರೆ, ಅದಕ್ಕೋಸ್ಕರ ನೀರ್ ಜಾಸ್ತಿ ಕುಡಿಯೋದು ಒಳ್ಳೇದು.
ಒಳ್ಳೇದು ಸರ್. ಅತಿ ಹೆಚ್ಚು ನೀರು ಕುಡಿದ್ರೆ ಕಿಡ್ನಿ ಮೇಲೆ ಒತ್ತಡ ಆಗುತ್ತೆ ಅಂತ ಹೇಳ್ತಾರಲ್ಲ.
ಸೊ ಕೆಲವರು ಏನಾಗತ್ತಾರೆ, ತುಂಬಾ ಅಬ್ಸೆಸ್ಡ್ ಆಗ್ಬಿಟ್ಟಿರ್ತಾರೆ. ಅವ್ರಿಗೆ ಏನು ನೀರು ಕುಡಿದ್ರೆ ಒಳ್ಳೇದಂತ ಹೇಳ್ಬಿಟ್ಟು ಅವರು ದಿವಸಕ್ಕೆ ಎಂಟು ಲೀಟರ್, ಒಂಬತ್ತು ಲೀಟರ್, ಹತ್ತು ಲೀಟರ್ ಎಲ್ಲ ಕುಡಿಲಿಕ್ಕೆ ಮಾಡ್ತಾರೆ. ಬಟ್ ಈಗ ನಾನು ಹೇಳ್ದಂಗೆ ಈ ಒಂದು ಈಗ ನನಗೆ ಮೂರುವರೆ ನಾಲ್ಕು ಲೀಟರ್ ಕುಡಿದ್ರೆ ಸರಿ ಹೋಗ್ಬೋದು ಅಂತಂದ್ರೆ, ನಾನು ಐದು ಲೀಟರ್ ಕುಡಿದ್ರೆ ಅಥವಾ ಆರು ಲೀಟರ್ ನನಗೆ ಏನು ಅದರಿಂದ ಬೆನಿಫಿಟ್ ಏನು ಇರೋದಿಲ್ಲ. ಸೊ ಇನ್ಫ್ಯಾಕ್ಟ್ ಏನಾಗುತ್ತೆ ಅಂತಂದ್ರೆ ಕೆಲವು ಸಲ ತುಂಬಾ ಇದಾದಾಗ ಕೆಲವು ಸಲ ಸೋಡಿಯಂ ಅಂಶ ಕಡಿಮೆ ಆಗ್ಬಹುದು ಶರೀರದಲ್ಲಿ, ಅದರಿಂದ ತುಂಬಾ ಟೈರ್ಡ್ನೆಸ್ ಬರ್ಬೋದು. ಸೊ ಆತರ ಸೈಡ್ ಎಫೆಕ್ಟ್ಸ್ ಗಳು ಕೂಡ ಆಗ್ಬಹುದು ಆಕ್ಚುಲಿ.
ಸರ್, ನೀವು ಮಾತಾಡ್ತಾ ಹೇಳ್ತಾ ಇದ್ರಿ ಮಧುಮೇಹ ಕಾಯಿಲೆ ಇರುವಂತವ್ರಿಗೆ ಮತ್ತೆ ಹೈ ಬ್ಲಡ್ ಪ್ರೆಷರ್ ಇರುವಂತವ್ರಿಗೆ ಕಿಡ್ನಿಗೆ ಸಂಬಂಧಪಟ್ಟಂತೆ ಕಾಯಿಲೆಗಳು ಅತಿ ಹೆಚ್ಚು ಬರಬಹುದು ಅಂತ ಹೇಳಿದ್ರಿ, ಹೇಗೆ ಸರ್ ಅದು?
ಸೊ ಈ ಮಧುಮೇಹ ಪ್ರಾಬ್ಲಮ್ ಇರೋರಿಗೆ, ಎಲ್ಲಾ ಮಧುಮೇಹ ಪ್ರಾಬ್ಲಮ್ ಇರೋರಿಗೆ ಕಿಡ್ನಿ ಪ್ರಾಬ್ಲಮ್ಸ್ ಬರದಲ್ಲೇ ಇರಬಹುದು. ಒಂದು ನೂರು ಜನದಲ್ಲಿ ಒಂದು ಹದಿನೈದರಿಂದ ಇಪ್ಪತ್ತು ಜನಗಳಿಗೆ ಡಯಾಬಿಟಿಸ್ ಇಂದ ಕಿಡ್ನಿ ಡಿಸೀಸ್ ಬರ್ಬೋದು. ಇದಕ್ಕೆ ಡಯಾಬಿಟಿಕ್ ಕಿಡ್ನಿ ಡಿಸೀಸ್ ಅಂತ ನಾವು ಹೇಳ್ತೀವಿ ಆಕ್ಚುಲಿ. ಸೊ ಇಂಥವರಲ್ಲಿ ಈ ಕಿಡ್ನಿಗೆ ಹೋಗುವಂತ ಚಿಕ್ಕ ರಕ್ತನಾಳಗಳು ರಕ್ತದ ಒತ್ತಡದಿಂದ ಕಿಡ್ನಿಲಿರುವಂತ ಫಿಲ್ಟರ್ಸ್ ಡ್ಯಾಮೇಜ್ ಆಗತ್ತೆ, ನೆಫ್ರಾನ್ಸ್ ಅಂತ ಹೇಳ್ತೀವಿ. ಸೊ ಅದರಿಂದ ಯೂರಿನ್ ಅಲ್ಲಿ ಪ್ರೋಟೀನ್ ಲೀಕೇಜ್ ಆಗ್ಬೋದು, ಕಾಲಕ್ರಮೇಣ ಕಿಡ್ನಿ ಫಂಕ್ಷನ್ ಕಡಿಮೆ ಆಗ್ಬೋದು. ಅದೇ ರೀತಿಯಾಗಿ ಈ ಹೈ ಬ್ಲಡ್ ಪ್ರೆಷರ್ ಇರೋಲ್ಲೂ ಕೂಡ ತುಂಬಾ ಹೈ ಬ್ಲಡ್ ಪ್ರೆಷರ್ ಇರೋರಲ್ಲ, ಸೊ ಕಿಡ್ನಿಲಿ ಫಿಲ್ಟರ್ ಏನು ಕೆಲವು ಡ್ಯಾಮೇಜ್ ಗಳಾಗ್ಬಿಟ್ಟು ಅದರಿಂದ ಕಿಡ್ನಿ ಫಂಕ್ಷನ್ ಕಡಿಮೆ ಆಗ್ಬೋದು, ಅಂದ್ರೆ ಕಿಡ್ನಿ ಫೇಲಿಯರ್ ಆಗ್ಬೋದು.
ಸರ್, ಈಗ ಮತ್ತೆ ಅತಿ ಹೆಚ್ಚು ಮಾತ್ರೆಗಳನ್ನ ತಿನ್ನೋದ್ರಿಂದನೂ ಕಿಡ್ನಿ ತೊಂದರೆ ಆಗುತ್ತೆ ಅಂತ ಸಾಮಾನ್ಯವಾಗಿ ಮಾತಾಡ್ತಾರೆ ತಜ್ಞರು, ನೀವೇನ್ ಹೇಳ್ತೀರಾ?
ಸೊ ಇದರಲ್ಲಿ ನೆಫ್ರೋಟಾಕ್ಸಿಕ್ ಮೆಡಿಕೇಶನ್ಸ್ ಅಂತ ಇರುತ್ತೆ ಆಕ್ಚುಲಿ. ಎಲ್ಲಾ ಮಾತ್ರೆಗಳು ಈಗ ಕೆಲವು ಸಲ ನಾವು ಮನೆಯಲ್ಲಿ ಕೆಲವು ಹಿರಿಯರು ಹೇಳ್ತಾರೆ, ಅಷ್ಟೊಂದು ಮಾತ್ರೆ ಯಾಕೆ ತಗೊಳ್ತಿದೆ, ಕಿಡ್ನಿ ಪ್ರಾಬ್ಲಮ್ ಆಗ್ಬಹುದು ನಿನಗೆ ಅಂತ ಹೇಳೋದು ಒಂಥರ ಆಡು ಮಾತಾಗಿದೆ.
ಹೌದು.
ಸೊ ಬಟ್ ಎಲ್ಲಾ ಟೈಮಲ್ಲಿ ಅದು ಸರಿಯಲ್ಲ. ಕೆಲವು ಸಲ ಈಗ ಒಬ್ಬ ವ್ಯಕ್ತಿಗೆ ಡಯಾಬಿಟಿಸ್ ಇರ್ಬೋದು, ಬ್ಲಡ್ ಪ್ರೆಷರ್ ಇರ್ಬೋದು, ಇನ್ನೇನೋ ಹಾರ್ಟ್ ಪ್ರಾಬ್ಲಮ್ ಇರ್ಬೋದು, ಅವರಿಗೆ ಡಾಕ್ಟರ್ ಒಂದಷ್ಟು ಮೆಡಿಸಿನ್ಸ್ ಕೊಟ್ಟಿರ್ತಾರೆ, ಅದು ತಗೊಳ್ಳೇಬೇಕಾಗ್ತದೆ. ಅದು ತಗೊಳ್ಳಿಲ್ಲ ಅಂದ್ರೆ ಬೇರೆ ತೊಂದರೆ ಆಗ್ಬೋದು. ಬಟ್ ಕೆಲವೊಂದು ಮೆಡಿಸಿನ್ಸ್ ಅಂದ್ರೆ ನೆಫ್ರೋಟಾಕ್ಸಿಕ್ ಮೆಡಿಸಿನ್ಸ್ ಅಂತ ಹೇಳ್ತೇವೆ ಆಕ್ಚುಲಿ. ಅಂದ್ರೆ ಅದು ಕೆಲವೊಂದು ಪೇನ್ ಕಿಲ್ಲರ್ಸ್ ಆಗಿರ್ಬೋದು, ಕೆಲವೊಂದು ಆಂಟಿಬಯೋಟಿಕ್ಸ್ ಇರ್ಬೋದು, ಕೆಲವೊಂದು ಕ್ಯಾನ್ಸರ್ ಮೆಡಿಕೇಶನ್ಸ್ ಆಗ್ಬೋದು, ಅದು ಕಿಡ್ನಿ ಮೇಲೆ ಒಂದು ಅಪಾಯ ಆಗ್ಬೋದು ಆಕ್ಚುಲಿ. ಸೊ ಬಟ್ ಕೆಲವು ಸಲ ಅನಿವಾರ್ಯ ಇರುತ್ತೆ ಆಕ್ಚುಲಿ, ಕೊಡ್ಲೇಬೇಕಾದ ಸಂದರ್ಭ ಬರುತ್ತೆ. ಸೊ ಅಂತ ಸಂದರ್ಭದಲ್ಲಿ ನಾವು ಅವರಿಗೆ ಡಿಸ್ಕಸ್ ಮಾಡಿ ಪ್ರಿವೆನ್ಷನ್ ಬಗ್ಗೆ ಏನೇನ್ ಮಾಡ್ಬೋದು ಅಂತ ಹೇಳಿ ನಾವು ಅದನ್ನ ಕೊಡ್ತೀವಿ ಆಕ್ಚುಲಿ. ಸೊ ಕೆಲವು ಸಲ ಏನು ಈ ಓವರ್ the counter medicines ಅಂತ ಹೇಳ್ತೀವಿ. ಅಂದ್ರೆ ಈಗ ನನಗೇನಾದ್ರೂ ಮಂಡಿ ನೋವು ಆಗಿದೆ ಅಥವಾ ಮನೇಲಿ ನಂಗೆ ಏನೋ ಒಂದು ಬಿದ್ದ್ಬಿಟ್ಟು ಇದಾಗಿದೆ ಆಕ್ಚುಲಿ, ನಾನು ಡಾಕ್ಟರ್ ಹತ್ರ ಹೋಗಿ ಅವ್ರ ಕ್ಲಿನಿಕ್ ಹತ್ರ ಕಾಯ್ದು ಔಷಧಿ ತಗೊಂಡು ಬರೋಷ್ಟು ತಾಳ್ಮೆ ಇರೋದಿಲ್ಲ. ನಾನು ಮೆಡಿಕಲ್ ಶಾಪ್ಗೆ ಹೋಗ್ಬಿಟ್ಟು ನನಗೆ ಈ ಪೇನ್ಗೆ ನೋವು ಕೊಡಿ ಅಂತ ಕೊಟ್ಟಾಗ ಕೇಳಿದಾಗ ಕೆಲವು ಸಲ ಅವರು ಕೂಡ ಮೆಡಿಸಿನ್ಸ್ ಕೊಡಬಹುದು. ಆ ಕೆಲವೊಂದು ಮೆಡಿಸಿನ್ಸ್, ಎಲ್ಲಾ ಪೇನ್ ಕಿಲ್ಲರ್ಸ್ ತೊಂದರೆ ಆಗಲ್ಲ, ಕೆಲವೊಂದು ಪೇನ್ ಕಿಲ್ಲರ್ಸ್ ಅಲ್ಲಿ ಕಿಡ್ನಿ ಮೇಲೆ ಅಪಾಯ ಆಗ್ಬಹುದು. ಸೊ ಅದಕ್ಕೆ N S A I Ds ಅಂತ ಹೇಳ್ತೀವಿ ನಾವು. ಅದರಿಂದ ಕಿಡ್ನಿ ಫೇಲಿಯರ್ ಕೂಡ ಆಗ್ಬಹುದು ಆಕ್ಚುಲಿ. ಸೊ ಹಾಗಾಗಿ ಅದನ್ನ ತಗೊಳ್ಬಾರ್ದು. ಇನ್ನು ಕೆಲವೊಂದು ಆಂಟಿಬಯೋಟಿಕ್ಸ್ ಈಗ ಆಲ್ರೆಡಿ ನಮಗೆ ಕಿಡ್ನಿ ತೊಂದರೆ ಇದೆಯಾ ಇಲ್ಲ ಅಂತ ಗೊತ್ತಿರಲ್ಲ ಕೆಲವರಿಗೆ, ಸೈಲೆಂಟ್ ಆಗಿರ್ಬೋದು ಆಕ್ಚುಲಿ ನಮ್ದು. ಅಂತ ಟೈಮ್ ನಲ್ಲಿ ಕೆಲವೊಂದು ಹಾರ್ಮ್ಫುಲ್ ಆಂಟಿಬಯೋಟಿಕ್ಸ್, ಕೆಲವೊಂದು ಪೇನ್ ಕಿಲ್ಲರ್ಸ್ ಅಂತವರಲ್ಲಿ ತಗೊಂಡಾಗ ಕಿಡ್ನಿ ಪ್ರಾಬ್ಲಮ್ ಸ್ವಲ್ಪ ಪ್ರಾಬ್ಲಮ್ ಇರೋದು ಜಾಸ್ತಿ ಆಗ್ಬಹುದು ಆಕ್ಚುಲಿ. ಸೊ ಹಾಗಾಗಿ ಇದು ಡಾಕ್ಟರ್ ಸಲಹೆ ಇಲ್ದಲೇ ತಗೊಳ್ಳೋದು ಒಂದು ಒಳ್ಳೇದಲ್ಲ. ಡಾಕ್ಟರ್ ಏನ್ ಸಲಹೆ ಕೊಟ್ಟಿರ್ತಾರೆ ಅದ್ರ ಪ್ರಕಾರ ತಗೊಳ್ಳುವಂತದ್ದು ಒಳ್ಳೇದು. ಮತ್ತೆ ಡಾಕ್ಟರ್ ಹತ್ರ ಹೋದಾಗ ನಮ್ಗೇನಾದ್ರೂ ಮುಂಚೆನೆ ಕಿಡ್ನಿ ಪ್ರಾಬ್ಲಮ್ ಇದ್ರೆ ಅದನ್ನ ನಾವು ಡಾಕ್ಟರ್ ಹೇಳಿದ್ರೆ ಅವರು ಕೂಡ ಅದನ್ನ ಮಾಡಿಫೈ ಮಾಡ್ಬಿಟ್ಟು ನಿಮಗೆ ಯಾವ್ದು ಸರಿ ಇದೆ ಅನ್ನೋದು ಅವರು ಕೂಡ ಆ ಪ್ರಕಾರ ಸಲಹೆ ಮಾಡ್ತಾರೆ.
ಹ್ಮ್ ಹ್ಮ್ ಸರ್, ಈಗ ಒಬ್ಬ ಆರೋಗ್ಯವಂತ ವ್ಯಕ್ತಿ ಎಷ್ಟು ಸರ್ತಿ ಮೂತ್ರಕ್ಕೆ ಹೋಗ್ಬೇಕು?
ಸೊ ಅದು ಡಿಪೆಂಡ್ಸ್ ಆಕ್ಚುಲಿ. ಅದು ಈಗ ನಾವು ಸೆಕೆಗಾಲದಲ್ಲಿ ಕಡಿಮೆ ಹೋಗ್ಬೋದು, ಚಳಿಗಾಲದಲ್ಲಿ ಜಾಸ್ತಿ ಹೋಗ್ಬೋದು ಆಕ್ಚುಲಿ. ಯಾಕಂದ್ರೆ ಸೆಕೆಗಾಲದಲ್ಲಿ ನಮ್ಮ ನಾವು ಮಾತಾಡುವಾಗ, ನಾವು ಸ್ವೆಟ್ ಮಾಡುವಾಗ ಅದರಲ್ಲೇ ಜಾಸ್ತಿ ನೀರಿನ ಅಂಶ ಹೋಗುತ್ತೆ. ಅವಾಗ ಯೂರಿನ್ ಮುಖಾಂತರ ವಾಟರ್ ಅಂದ್ರೆ ಇದು ಫ್ಲೂಯಿಡ್ ಹೋಗೋದಂತದ್ದು ಕಡಿಮೆ ಆಗ್ಬೋದು. ಸೊ ಯೂರಿನ್ ಮಾಡುವಂತ ಫ್ರೀಕ್ವೆನ್ಸಿ ಕೂಡ ಕಡಿಮೆ ಇರುತ್ತೆ ಆಕ್ಚುಲಿ. ಸೊ ಅದೇ ಚಳಿಗಾಲದಲ್ಲಿ ಈಗ ಸ್ವೆಟ್ಟಿಂಗ್ ಆಗ್ಲಿ ಇದಾಗ್ಲಿ ಕಡಿಮೆ ಆಗತ್ತೆ, ಅವಾಗ ಹೆಚ್ಚು ಯೂರಿನ್ ಅಲ್ಲೇ ನಾವು ಇದ್ ಮಾಡ್ತೀವಿ. ಸೊ ನಾವು ನೀರ್ ಕುಡಿದು ಹಾಗೆ ಆಕ್ಚುಲಿ ಸಾಮಾನ್ಯವಾಗಿ ನಾವು ಹಗಲೊತ್ತು ಜಾಸ್ತಿ ಯೂರಿನ್ ಹೋಗ್ತೀವಿ, ರಾತ್ರಿ ಹೊತ್ತು ಕಡಿಮೆ ಹೇಳುವಂತದ್ದು ಆಕ್ಚುಲಿ. ಸೊ ಹಾಗಾಗಿ ಹಗಲೊತ್ತು ಒಂದ್ ಐದಾರು ಸಲ ಮಾಡೋದು ಅದು ನಾರ್ಮಲ್ ಇದು ಆಕ್ಚುಲಿ. ಒಂದ್ಸಗಿ ನಾವಾಗ ನಾವೇನಾದ್ರೂ ದಿವಸಕ್ಕೆ ಮೂರ್ ಲೀಟರ್ ನೀರ್ ಕುಡಿಯೋದಲ್ದಲ್ಲ ಐದ್ ಲೀಟರ್ ನೀರ್ ಕುಡಿದ್ರೆ, ಆರ್ ಲೀಟರ್ ಕುಡಿದ್ರೆ ಅದೇ ಐದಾರು ಸಲ ಬದಲಿಗೆ ನಾವು ಹತ್ತು ಹನ್ನೆರಡು ಸಲ ಯೂರಿನ್ ಹೋಗ್ಬೋದು. ಬಟ್ ಎರಡು ನಾರ್ಮಲ್ ಆಕ್ಚುಲಿ.
ಹ್ಮ್ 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 ಸರ್, ಮೂತ್ರವನ್ನ ತಡೆ ಹಿಡ್ಕೊಳ್ತಾರಲ್ಲ ಈಗ ಟ್ರಾವೆಲ್ ಮಾಡುವಾಗಿರ್ಬೋದು ಅಥವಾ ಹೊರಗಡೆ ಹೋದಾಗ,
ಅದು ಒಳ್ಳೇದಲ್ಲ. ಯಾಕಂದ್ರೆ ಎಸ್ಪೆಷಲಿ ನಮ್ಮಲ್ಲಿ ಲೇಡೀಸ್ ಆತರ ಹೆಚ್ಚು ಮಾಡ್ತಾರೆ. ಏನಕ್ಕಂದ್ರೆ ಒಂದು ಟಾಯ್ಲೆಟ್ಸ್ ಕ್ಲೀನ್ ಇಲ್ದಲೇ ಇರ್ಬೋದು, ಪಬ್ಲಿಕ್ ಟಾಯ್ಲೆಟ್ಸ್ ಅಷ್ಟೊಂದು
ಅಥವಾ ಶೌಚಾಲಯಗಳು ಸಿಗದೆ ಹೊರಗಡೆ ಹೋದಾಗ, ಹೊರಗಡೆ ಮಾಡಕ್ಕಾಗದೆ ಮುಜುಗರಕ್ಕೆ ಹಾಗೆ ಇಟ್ಕೋತಾರೆ,
ಹೌದು ಹೌದು ಮುಜುಗರಕ್ಕೆ ಹಾಗೆ ಮಾಡ್ಬೋದು. ಬಟ್ ಅದರಿಂದ ಕೆಲವು ಅಪಾಯ ಕೂಡ ಇದೆ. ಕೆಲವರಿಗೆ ಯೂರಿನರಿ ಟ್ರಾಕ್ಟ್ ಇನ್ಫೆಕ್ಷನ್ಸ್ ಆಗುವಂತ ರಿಸ್ಕ್ ಜಾಸ್ತಿ ಇರುತ್ತೆ, ಅದು ಒಳ್ಳೇದಲ್ಲ.
ಹ್ಮ್ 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 ಸರ್, ಈಗ ಸಾಮಾನ್ಯವಾಗಿ ಕೆಮ್ಮು ಬಂದ ತಕ್ಷಣ ಆಸ್ಪತ್ರೆಗೆ ಹೋಗ್ತೀವಿ, ಜ್ವರ ಬಂದ ತಕ್ಷಣ ಹೋಗ್ತೀವಿ, ಆಮೇಲೆ ಏನಾದ್ರು ವೀಕ್ನೆಸ್ ಆದ ತಕ್ಷಣ ಎಚ್ ಬಿ ಅಂದ್ರೆ ಹಿಮೋಗ್ಲೋಬಿನ್ ಟೆಸ್ಟ್ ಮಾಡಿಸ್ಕೋತೀವಿ. ಒಬ್ಬ ಆರೋಗ್ಯವಾಗಿರುವಂತಹ ವ್ಯಕ್ತಿ ತಾನೇ ಹೋಗಿ ಸ್ವತಃ ಕಿಡ್ನಿ ಟೆಸ್ಟ್ಗಳೇನಾದ್ರು ಮಾಡಿಸ್ಕೋಬೇಕಾ?
ಹಾ, ಮಾಡಿಸ್ಕೋಬಹುದು. ಈಗ ಫಾರ್ ಎಕ್ಸಾಂಪಲ್ ನನಗೆ ಡಯಾಬಿಟಿಸ್ ಇದೆ, ನಂಗೆ ಬ್ಲಡ್ ಪ್ರೆಷರ್ ಇದೆ, ಅಥವಾ ನಮ್ಮ ಮನೇಲಿ ಎರಡು ಮೂರು ಜನಕ್ಕೆ ಕಿಡ್ನಿ ಕಾಯಿಲೆ ಇದೆ ಅಂತ ಅಂತ ಇದ್ದಾಗ ನನಗೂ ಏನಾದ್ರು ಬರಬಹುದಾ? ಬರಬಹುದು. ಹಾಗಾಗಿ ನಾವು ಒಂದು ಡಾಕ್ಟರ್ ಹತ್ರ ಹೋಗೋದು ಒಂದು ಇದು, ಅಥವಾ ಇತ್ತೀಚೆಗೆ ಈಗ ನಾವು ಏನೋ ತುಂಬಾ ಜನ ಈಗ ಈ ಮಾಸ್ಟರ್ ಹೆಲ್ತ್ ಚೆಕಪ್ಸ್ ಪ್ಯಾಕೇಜ್ ಅಲ್ಲಿ ಮಾಡಿಸ್ತಾ ಇರ್ತಾರೆ. ಈಗ ನನಗೆ ನಲವತ್ತು ವರ್ಷ ಆಗಿದ್ರೆ ನಾನು ಈಗ ನನಗೇನಾದ್ರೂ ರಿಸ್ಕ್ ಫ್ಯಾಕ್ಟರ್ಸ್ ಇರ್ಲಿ ಇಲ್ದಲೇ ಇರ್ಲಿ, ನಾನೊಂದು ಜನರಲ್ ಚೆಕ್ಅಪ್ ಮಾಡೋದ್ರಿಂದ ಒಂದೊಂದ್ಸಲಿ ನಮಗೆ ಆಶ್ಚರ್ಯ ಆಗ್ಬೋದು, ಕೆಲವೊಂದು ಪ್ರಾಬ್ಲಮ್ ಪತ್ತೆ ಹಚ್ಚಬಹುದು ನಾವು. ಸೊ ಅದು ಒಂದ್ ರೀತಿಲಿ ಒಳ್ಳೇದು ಆಕ್ಚುಲಿ, ಮಾಡಬಹುದು,
ಮಾಡಿಸ್ಕೋಬಹುದು ಏನಾದ್ರು ತೊಂದರೆಗಳಿದ್ರೆ
ಮಾಡಿಸ್ಕೋಬಹುದು ಅದ್ರಲ್ಲಿ ಏನಾದ್ರೂ ಒಂದು ಒಂದು ಅಬ್ನಾರ್ಮಲ್ ವ್ಯಾಲ್ಯೂಸ್ ಏನಾದ್ರೂ ಬಂತು ಅಂದ್ರೆ ನಾವು ಅದರದ ಪ್ರಾಪರ್ ಸಲಹೆಗೋಸ್ಕರ ಮತ್ತೆ ಅದಾದ್ಮೇಲೆ ಡಾಕ್ಟರ್ಸ್ ಹತ್ರ ಹೋಗಿ ಕನ್ಸಲ್ಟ್ ಮಾಡಬಹುದು.
ಹ್ಮ್ ಹ್ಮ್ ಸರ್, ಮೂತ್ರಪಿಂಡಕ್ಕೆ ಸಂಬಂಧಪಟ್ಟ ಹಾಗೆ ತೊಂದರೆಗಳಾದಾಗ ಎಲ್ಲದಕ್ಕೂ ಚಿಕಿತ್ಸೆ ಇದೆ ಅಲ್ವಾ?
ಸಾಮಾನ್ಯವಾಗಿ ಇದೆ,
ಎಲ್ಲದಕ್ಕೂ ಚಿಕಿತ್ಸೆ ಇದೆ. ಕೊನೆಯ ಹಂತ ಅಂತಂದ್ರೆ ಮೂತ್ರಪಿಂಡದ ವೈಫಲ್ಯ, ಅದನ್ನು ಕೂಡ ಈಗ ಟ್ರಾನ್ಸ್ಪ್ಲಾಂಟ್ ಮಾಡುವಂತಹ ಇದು ಇದೆ.
ಅಂದ್ರೆ ಇದಕ್ಕೆ ನಾವು ಚಿಕಿತ್ಸೆ ಅನ್ನೋದಕ್ಕೆ ಬದಲಿಗೆ ರೀಪ್ಲೇಸ್ಮೆಂಟ್ ಅಂತ ಹೇಳ್ತೀವಿ. ಅಂದ್ರೆ ಈಗ ಕಿಡ್ನಿ ಫೇಲಿಯರ್ ನ ವಾಸಿ ಮಾಡ್ಲಿಕ್ಕೂ ಆಗೋದಿಲ್ಲ ಕೊನೆ ಹಂತಕ್ಕೆ ಬಂದಾಗ. ಸೊ ವಾಸಿ ಆಗೋದಂದ್ರೆ ಕಿಡ್ನಿ ಫಂಕ್ಷನ್ ನ ನಾರ್ಮಲ್ ಮಾಡ್ಲಿಕ್ಕೆ ಆಗಲ್ಲ. ಬಟ್ ಅದ್ರ ಬದಲಿಗೆ ಅಂದ್ರೆ ಕಿಡ್ನಿ ಮಾಡೋ ಕೆಲ್ಸನ ಡಯಾಲಿಸಿಸ್ ಆಗ್ಲಿ ಕಿಡ್ನಿ ಟ್ರಾನ್ಸ್ಪ್ಲಾಂಟ್ ಆಗ್ಲಿ ಅದು ರೀಪ್ಲೇಸ್ಮೆಂಟ್ ಬರುತ್ತೆ. ಇದಕ್ಕೆ ನಾವು ರೀನಲ್ ರಿಪ್ಲೇಸ್ಮೆಂಟ್ ಥೆರಪಿ ಅಂತ ಹೇಳ್ತೀವಿ.
ಹ್ಮ್ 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 ಅದು ಕೈಗೆ ಸುಲಭವಾಗಿ ದಕ್ಕುವಂತಹ ಚಿಕಿತ್ಸೆ ಅಲ್ಲ ಅಂತ ಅನ್ಸುತ್ತೆ ಅಲ್ವಾ?
ಡಯಾಲಿಸಿಸ್ ಮುಂಚೆ ಒಂದು ಕಾಲದಲ್ಲಿ ಕಷ್ಟ ಇರ್ತಿತ್ತು, ಈಗ ಗವರ್ಮೆಂಟ್ ಬಹಳಷ್ಟು ಸೌಕರ್ಯ ಮಾಡಿಕೊಟ್ಟಿದೆ ಆಕ್ಚುಲಿ. ಕೆಲವು ಕಡೆ ಫ್ರೀ ಡಯಾಲಿಸಿಸ್ ಒಂದು ಸೌಕರ್ಯನು ಕೂಡ ಮಾಡಿದೆ. ಹಾಗಾಗಿ ಎಲ್ಲರಿಗೂ ಕೂಡ ಇದೊಂದು ಸೌಲಭ್ಯ ದೊರಕುವಂತ ಮಾಡಿದ್ದಾರೆ ಗವರ್ಮೆಂಟ್ ಆಫ್ ಇಂಡಿಯಾ. ಸೊ ಎರಡನೇದು ಈ ಟ್ರಾನ್ಸ್ಪ್ಲಾಂಟೇಶನ್ ಅನ್ನೋದು ಲಿವಿಂಗ್ ಡೋನರ್ ಅಂತಿರುತ್ತೆ, ಮತ್ತೆ ಅದರಲ್ಲಿ ಕೆಡವರ್ ಟ್ರಾನ್ಸ್ಪ್ಲಾಂಟ್ ಅಂತ ಎರಡು ಬಗೆ ಇರುತ್ತೆ. ಲಿವಿಂಗ್ ಡೋನರ್ ಮನೆಯಲ್ಲೇ ಯಾರಾದ್ರೂ ಫಸ್ಟ್ ಡಿಗ್ರಿ ರಿಲೇಟಿವ್ಸ್ ಇದ್ರೆ ಅನುಕೂಲ ಆಗುತ್ತೆ. ಅಕಸ್ಮಾತ್ ಯಾರು ಇರ್ಲಿಲ್ಲ ಅಂದ್ರೆ ಅಥವಾ ಇದ್ದು ಕೂಡ ಕೊಡೋಕೆ ಮುಂದೆ ಬರ್ಲಿಲ್ಲ ಅಂದ್ರೆ ಅಂತ ಸಂದರ್ಭದಲ್ಲಿ ಈ ಆಕ್ಸಿಡೆಂಟ್ ಆಗಿ ಕೆಲವು ಡಿಸೀಸ್ ಡೋನರ್ಸ್ ಅಂತ ಹೇಳ್ತೀವಿ, ಅವರ ಫ್ಯಾಮಿಲಿ ಅವ್ರ ಕನ್ಸೆಂಟ್ ಅನ್ನು ಕೊಟ್ರೆ ಸೊ ಒಂದು ಒಂದು ಮೃತ ಅಂದ್ರೆ ಬ್ರೈನ್ ಡೆಡ್ ಆಗಿರುವಂತ ವ್ಯಕ್ತಿ ಒಂದು ಎಂಟು ಜೀವನನ ಉಳಿಸಬಹುದು. ಅಂದ್ರೆ ಕಿಡ್ನಿ, ಹಾರ್ಟ್, ಲಂಗ್ಸ್, ಲಿವರ್ ಆತರ ಎಷ್ಟು ಆರ್ಗನ್ಸ್ ದಾನ ಮಾಡಬಹುದು. ಸೊ ಒಂದು ವ್ಯಕ್ತಿ ಎರಡು ಕಿಡ್ನಿ ಅದರಿಂದ ನಾವು ಪಡಿಬಹುದು. ಸೊ ಹಾಗಾಗಿ ಅದಕ್ಕೆ ಒಂದು ರಿಜಿಸ್ಟ್ರೇಷನ್ ಪ್ರಾಸೆಸ್ ಅಂತ ಇರುತ್ತೆ. ಸಾಮಾನ್ಯವಾಗಿ ರಿಜಿಸ್ಟ್ರೇಷನ್ ಮಾಡಿದ್ಮೇಲೆ ಒಂದು ಮೂರರಿಂದ ಐದು ವರ್ಷ ಆದ್ಮೇಲೆ ಕಿಡ್ನಿ ಸೌಲಭ್ಯ ಆಗುತ್ತೆ ಆಕ್ಚುಲಿ.
ಹ್ಮ್ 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 ಸರ್, ಈಗ ಒಬ್ಬ ವ್ಯಕ್ತಿಗೆ ಆರೋಗ್ಯವಾಗಿ ಇರಬಹುದು ಅಂತಂದ್ರೆ ಒಂದೇ ಕಿಡ್ನಿ ಸಾಕು ಅಂತಾರಲ್ಲ, ನಿಜಾನ?
ಅಂದ್ರೆ ಈಗ ಟ್ರಾನ್ಸ್ಪ್ಲಾಂಟ್ ಮಾಡುವಾಗ ಮಾಡೋರ್ಗೆ ಒಂದೇ ಕಿಡ್ನಿ ನಾವು ಕೊಡ್ಲಿಕ್ಕೆ ಆಗತ್ತೆ, ಎರಡು ಕಿಡ್ನಿ ಕೊಡ್ಲಿಕ್ಕೆ ಆಗಲ್ಲ. ಸೊ ಈಗ ಅಕಸ್ಮಾತ್ ಕೆಲವರಿಗೆ ನಾವು ಹುಟ್ಟುವಾಗ ಒಂದೇ ಕಿಡ್ನಿಯಿಂದನೇ ಹುಟ್ಕೊಂಡಿರ್ತೀವಿ. ಸೊ ಹಾಗಾಗಿ ಒಂದ್ ಕಿಡ್ನಿ ಇದ್ರೂ ಕೂಡ ನಾವು ಒಂದು ಫಿಫ್ಟೀನ್ ಇಯರ್ಸ್ ಟ್ವೆಂಟಿ ಇಯರ್ಸ್ ಏನು ಪ್ರಾಬ್ಲಮ್ ಇಲ್ದಲೆ ಟ್ರಾನ್ಸ್ಪ್ಲಾಂಟ್ ಮಾಡಿ ಇರ್ಬೋದು, ಏನ್ ತೊಂದರೆ ಆಗೋದಿಲ್ಲ.
ಹ್ಮ್ ಸರ್, ಕೊನೆಯ ಪ್ರಶ್ನೆ, ಕಿಡ್ನಿಗಳನ್ನ ಕಾಪಾಡ್ಕೊಳ್ಬೇಕು, ಆರೋಗ್ಯವಾಗಿ ಅವನ್ನ ಇಟ್ಕೊಳ್ಬೇಕು ಜೀವನ ಪೂರ್ತಿ ಅಂತಾದ್ರೆ ಏನು ಒಂದು ನಾವು ಡಯಟ್, ಮೆಡಿಟೇಷನ್ ಇವನ್ನೇ ಹೇಳ್ತೀವಿ, ಎಕ್ಸರ್ಸೈಸ್ ಯಾವ ತರ ಇರಬೇಕು ಸರ್? ಅಂದ್ರೆ ನಮ್ಮ ಲೈಫ್ ಸ್ಟೈಲ್, ಜೀವನ ಶೈಲಿ ಯಾವ ತರ ಇರಬೇಕು?
ಸೊ ಕಿಡ್ನಿ ಒಂದೇ ಅಲ್ಲ, ಹಾರ್ಟು, ಕಿಡ್ನಿ ಎಲ್ಲದಕ್ಕೂ ಏನಂತಂದ್ರೆ ಒಂದು ನಮ್ಮ ಹ್ಯಾಬಿಟ್ಸ್, ನಮ್ಮ ಸ್ಮೋಕಿಂಗ್ ಇದ್ರೆ ಸ್ಟಾಪ್ ಮಾಡುವಂಥದ್ದು, ಸೊ ಆಲ್ಕೋಹಾಲ್ ಕುಡಿತಿದ್ರೆ ಮಿತವಾಗಿ ಆಲ್ಕೋಹಾಲ್ ಕುಡಿಯುವಂತ ಅಭ್ಯಾಸ, ಆಮೇಲೆ ಡಯಟ್ ಒಂದು ಗಮನ ಇಟ್ಟರೆ ಉಪ್ಪು ಕಡಿಮೆ ತಗೊಳ್ಳುವಂಥದ್ದು, ಈ ಫಾಸ್ಟ್ ಫುಡ್ಸ್ ಅಂದ್ರೆ ಈ ಫ್ರೈಡ್ ಸ್ಟಫ್ಸ್ ಆಗ್ಲಿ ಅಥವಾ ವಾರದಲ್ಲಿ ನಾಲ್ಕೈದು ಸಲ ನಾನ್ ವೆಜಿಟೇರಿಯನ್ ಫುಡ್ ತಿನ್ನುವಂತದ್ದಾಗ್ಲಿ, ಸೊ ಇದು ನೀರ್ ತುಂಬಾ ಕಡಿಮೆ ಕುಡಿಯುವಂತದ್ದಾಗ್ಲಿ, ಇದ್ರ ಬಗ್ಗೆ ಸ್ವಲ್ಪ ಗಮನ ಇಡಬೇಕು. ಯಾವ್ದು ಒಳ್ಳೇದು, ಯಾವ್ದು healthy diet, especially fruits, vegetables ಇದೆಲ್ಲ ಒಳ್ಳೇದು ನಮ್ಮ ಶರೀರಕ್ಕೆ. ಸೊ ಅಂತದನ್ನ ಜಾಸ್ತಿ ನಾವು ಸೇವನೆ ಮಾಡ್ಕೋಬೇಕು. ಆಮೇಲೆ ನಮಗೇನಾದ್ರೂ ಡಯಾಬಿಟಿಸ್ ಏನಾದ್ರೂ ಇತ್ತು ಅಂತಂದ್ರೆ ಸೊ ಬೇಗ ನಾವು ಕನ್ಸಲ್ಟ್ ಮಾಡ್ಬೇಕು. ಡಯಾಬಿಟಿಸ್ ಇಂದ ಸುಮಾರು ಕಾಂಪ್ಲಿಕ್ ಹಾರ್ಟ್ ಮೇಲೆ ಮತ್ತೆ ಕಿಡ್ನಿ ಮೇಲೆ ಮತ್ತೆ ಬ್ರೈನ್ ಮೇಲೆ, ಸೊ ಇದೆಲ್ಲದ್ರ ಮೇಲೂ ಪರಿಣಾಮ ಬೀರ್ಬೋದು. ಹಾಗಾಗಿ ಅರ್ಲಿ ಏನು ಇವ್ಯಾಲ್ಯೂಯೇಷನ್ ಮಾಡಿಸೋದ್ರಿಂದ ಡಯಾಬಿಟಿಸ್, ಬ್ಲಡ್ ಪ್ರೆಷರ್ ಇರೋರಿಗೆ ನಾವು ಬೇಗ ಒಂದು ಕಿಡ್ನಿ ಕಾಯಿಲೆ ಏನಾದ್ರು ಇದ್ರೆ ತಿಳ್ಕೋಬಹುದು. ಆಮೇಲೆ ನೀರು ಒಂದು ಕನಿಷ್ಠ ಪಕ್ಷ ಎಂಟು ಗ್ಲಾಸ್ ನೀರು, ಅಂದ್ರೆ ಅಂದಾಜು ಒಂದು ಎರಡು ಲೀಟರ್ ಅಷ್ಟು ನೀರು ಅದ್ರೂ ಕುಡಿಯುವಂಥದ್ದು ಒಳ್ಳೇದು. ಮತ್ತೆ ನಮ್ಮ ಫ್ಯಾಮಿಲಿಲಿ ಯಾರಿಗಾದ್ರೂ ಒಂದು ಕಿಡ್ನಿ ಪ್ರಾಬ್ಲಮ್ಸ್ ಏನಾದ್ರು ಇತ್ತು ಅಂತ ಅಂದ್ರೆ, ಸೊ ನಾವು ಅಥವಾ ನಮಗೆ pre existing diabetes, blood pressure ಆ ತರ ಇತ್ತಂದ್ರೆ ಮುಂಚಿತವಾಗ್ಲೇನೆ ಹೋಗಿ ಒಂದು ಸ್ಕ್ರೀನಿಂಗ್ ಟೆಸ್ಟ್ ಗಳು ಮಾಡಿಸೋದ್ರಿಂದ ನಾವು ಬೇಗ ಈ ಕಾಯಿಲೆನ ಕಂಡು ಹಿಡಿಬಹುದು. ಅದಕ್ಕೆ ಬಹಳ ತುಂಬಾ ಅರ್ಲಿ ಸ್ಟೇಜಸ್ ಅಲ್ಲೇ ನಾವು ಇದಕ್ಕೆ ಕರೆಕ್ಟ್ ಆಗಿ ಒಂದು ಚಿಕಿತ್ಸೆ ತಗೊಂಡ್ರೆ ಈಗ ಫ್ಯೂಚರ್ ಆಗುವಂತ ಒಂದು ಪ್ರಾಬ್ಲಮ್ಸ್ ಗಳನ್ನ ನಾವು ತಪ್ಪಿಸಬಹುದು.
ತಪ್ಪಿಸಬಹುದು. ಅಂದ್ರೆ ಸರ್, ಈ ಕಾಯಿಲೆ ಇದೆ ಅಂತ ಗೊತ್ತಾದಾಗ ಮಾತ್ರ ತಜ್ಞ ವೈದ್ಯರನ್ನ ಕಾಣುವಂಥದ್ದು. ಯಾಕಂದ್ರೆ ನೇರವಾಗಿ ಹೋಗಿ ಈಗ ನಾವು ಫಿಸಿಷಿಯನ್ಗೆ ಭೇಟಿ ಆಗ್ತೀವಲ್ಲ, ಹಾಗೆ ಬಂದು ಭೇಟಿ ಆಗುವಂತಹ ವಿಭಾಗ ಅಲ್ಲ ಇದು, ಅಲ್ವಾ?
ಅಂದ್ರೆ ಆಗೋ ಆಗೋದ್ಕಿಂತ ನಾವು ಸಿಂಪಲ್ ಥಿಂಗ್ಸೇ ಫಸ್ಟ್ ಮಾಡಿದ್ರೆ ಸೊ ಡೈರೆಕ್ಟ್ ಆಗಿ ಹೋಗುವಂತ ಒಂದು ಅವಶ್ಯಕತೆ ಇರೋದಿಲ್ಲ ಆಕ್ಚುಲಿ. ಸೊ ನಾವು ಜನರಲ್ ಫಿಸಿಷಿಯನ್ಸ್ ಹತ್ರನೇ ನಾವು ಕಾಣ್ಬಿಟ್ಟು ಅಲ್ಲೇ ಅದೇ ಇದು ಮಾಡ್ಕೊಂಡು ಅವರು ಅಕಸ್ಮಾತ್ ಡೈರೆಕ್ಟ್ ಆಗಿ ಹೋಗುವಂತ ಏನು ಅವಶ್ಯಕತೆ ಬರಲ್ಲ ಹೆಚ್ಚಿನ ಸಲ.
ತುಂಬಾ ಧನ್ಯವಾದಗಳು ಸರ್. ಅಂದ್ರೆ ಮೂತ್ರಪಿಂಡಕ್ಕೆ ಸಂಬಂಧಪಟ್ಟ ಹಾಗೆ ಬರುವಂತಹ ಸಾಮಾನ್ಯ ಕಾಯಿಲೆಗಳು ಮತ್ತೆ ಅದಕ್ಕೇನು ಚಿಕಿತ್ಸೆ ಇದೆ ಮತ್ತೆ ಜೀವನ ಶೈಲಿಯಿಂದನೂ ಹೇಗೆ ನಾವು ಕಿಡ್ನಿಗಳನ್ನ ಆರೋಗ್ಯವಾಗಿ ಇಟ್ಕೊಳ್ಬಹುದು ಅನ್ನೋದ್ರ ಬಗ್ಗೆ ಮಾಹಿತಿಯನ್ನು ಮಾಡಿಕೊಟ್ಟಿದ್ದೀರಾ. ಧನ್ಯವಾದಗಳು ತಮಗೆ.
ಧನ್ಯವಾದಗಳು ಮೇಡಮ್, thank you.
Adichunchanagiri ಆರೋಗ್ಯವಾಣಿ ಕಾರ್ಯಕ್ರಮದಲ್ಲಿ ಇದುವರೆಗೆ ಮೂತ್ರಪಿಂಡದ ಸಮಸ್ಯೆಗಳು ಹಾಗೂ ಚಿಕಿತ್ಸೆ ಈ ಕುರಿತು ಮಾಹಿತಿಯನ್ನ ಕೇಳಿದಿರಿ. ಮಾಹಿತಿಯನ್ನ ಮಾಡಿಕೊಟ್ಟವರು ತಜ್ಞ ವೈದ್ಯರಾದ ಡಾಕ್ಟರ್ ಅನಿಲ್ ಕುಮಾರ್ ಬಿಟಿ. ಇವರೊಂದಿಗೆ ಸುಜಾತ ಎಫ್ ತಳವಾರ್.
ಇದುವರೆಗೆ ಆರೋಗ್ಯದ ಉಪಯುಕ್ತ ಸಂಗತಿಗಳನ್ನು ತಿಳಿಸುವ ಕಾರ್ಯಕ್ರಮ ಆದಿಚುಂಚನಗಿರಿ ಆರೋಗ್ಯವಾಣಿ ಕೇಳಿದಿರಿ. ಕಾರ್ಯಕ್ರಮದ ನಿರ್ಮಾಣ ಸುಜಾತ ಎಫ್ ತಳವಾರ್. ಇದು ಹಾಸನ ಆಕಾಶವಾಣಿಯಿಂದ ಮೂಡಿಬಂತು.